ಎಲ್ರಿಗೂ ನಮಸ್ತೆ, ಹೇಗಿದ್ದೀರಾ? ಏನಾದರೂ ಆಗು, ಮೊದಲು ಮಾನವನಾಗು. ಎಷ್ಟು ಸುಂದರವಾಗಿದೆ ಅಲ್ವಾ ಈ ಸಾಲು. ಇದರರ್ಥ ಗೊತ್ತಿರತ್ತೆ ಸಾಮಾನ್ಯ ನಿಮ್ಗೆಲ್ಲ. ನೀವ್ ಏನೇ ಸಾಧನೆ ಮಾಡಿ, ಯಾವುದೇ ಒಂದು ಸ್ಥಾನದಲ್ಲಿ ಹೋಗಿ, ಆದ್ರೆ ಮೊದಲು ಮಾನವನಾಗಿರ್ಬೇಕಂತ. ಅಂದ್ರೆ ನಮ್ಮ ಮಾನವೀಯ ಮೌಲ್ಯಗಳನ್ನ ಮರಿಬಾರ್ದು. ಸತ್ಯ ಇರ್ಬೋದು, ನಿಷ್ಠೆ, ಆನೆಸ್ಟಿ, ಅಥವಾ ಧರ್ಮ, ಅಥವಾ ನೈತಿಕತೆ, ಪರೋಪಕಾರ ಬುದ್ಧಿ. ತುಂಬಾ ಸುಂದರವಾದ ಸಾಲಿದು. ಈ ಮಾನವೀಯ ಮೌಲ್ಯಗಳು ಅಂದ ತಕ್ಷಣ ನನ್ಗೊಂದು ಕತೆ ನೆನಪಾಯ್ತು. ಮೊನ್ನೆ ಒಂದು ಪುಸ್ತಕದಲ್ಲಿ ಓದ್ತಾ ಇದ್ದೆ, ಗುರುಕುಲ. ಇದು ಒಂದು ಗುರುಕುಲದಲ್ಲಿ ನಡೆಯೋ ಕತೆ. ಗುರುಕುಲ ಅಂದ ತಕ್ಷಣ ಎಲ್ರಿಗೂ ಸಾಮಾನ್ಯ ಗೊತ್ತೇ ಇರುತ್ತೆ, ಒಂದು ಪಿಕ್ಚರ್ ಬಂದ್ಬಿಡುತ್ತೆ ಕಣ್ಮುಂದೆ. ನಾವು ಭಾರತೀಯರಾಗಿ ಗುರುಕುಲ ಎಲ್ರಿಗೂ ಪರಿಚಿತಾನೆ ಅಲ್ವಾ? ಪ್ರಾಚೀನ ಭಾರತದಲ್ಲಿ ಅಥವಾ ಏನ್ಷಿಯಂಟ್ ಇಂಡಿಯಾ ಗುರುಕುಲಗಳೇ ನಡೀತಿದ್ವು. ಇವಾಗ ಶಾಲೆಗಳು, ಕಾಲೇಜ್ಗಳು ಬಂದ್ವು ಅಲ್ವಾ? ಸೊ ಈ ಗುರುಕುಲ ಪದ್ಧತಿ ಆವಾಗ ಇತ್ತಂತೆ. ನಿಮ್ಮ ಮಕ್ಕಳಿಗೆ ಗುರುಕುಲ ಅಂದ್ರೆ ಏನು ಅಂತ ತೋರ್ಸ್ಬೇಕು ಅಂದ್ರೆ, ಈ ಉಜ್ಜಯಿನಿ ಇದೆ ನೋಡಿ, ನಮ್ಮ ಮಧ್ಯಪ್ರದೇಶದಲ್ಲಿ ಉಜ್ಜಯಿನಿಗೆ ಹೋಗಿ ಅಲ್ಲಿ ಸಾಂದೀಪಿನಿ ಆಶ್ರಮ ಅಂತ ಇದೆ. ಅಲ್ಲಿ ಸಾಕ್ಷಾತ್ ಕೃಷ್ಣ ಪರಮಾತ್ಮ ಕಲಿತಿರೋ ಅಂತ ಗುರುಕುಲ ಅದು. ಆ ಕಾಲದಲ್ಲಿ ಕೃಷ್ಣ ಕಲ್ತಿರೋ ಹಲವಾರು ವಿದ್ಯೆಗಳು, 64 ವಿದ್ಯೆಗಳು ಅಲ್ಲಿ ಎಲ್ಲ ಅದರದೊಂದು ಪಿಕ್ಚರ್ಸ್ ಮಾಡಿ ಡಿಪಿಕ್ಟ್ ಮಾಡಿದ್ದಾರೆ. ಒಳ್ಳೆ ಡಿಪಿಕ್ಷನ್ ಇದೆ, ಸುಂದರವಾದ ಚಿತ್ರಗಳ ಮೂಲಕ ಅಲ್ಲಿ ಹೇಗಿತ್ತು, ಯಾವ್ಯಾವ ತರದ ವಿದ್ಯೆಗಳಿತ್ತು, ಒಂದು ಹೂ ಕಟ್ಟೋದಿರ್ಬೋದು, ಪಾಕಶಾಸ್ತ್ರ ಇರ್ಬೋದು, ಅಡಿಗೆ ಮಾಡೋದು, ಅಥವಾ ಈ ಹಾಸಿಗೆ ಹಾಸೋದಿರ್ಬೋದು, ಹಾಸಿಗೆ ಮಡಚಿಡೋದಿರ್ಬೋದು, ಅಥವಾ ಒಂದು ರಂಗೋಲಿ ಹಾಕೋದಿರ್ಬೋದು, ಬಿಲ್ಲಿನ ವಿದ್ಯೆ ಇರ್ಬೋದು, ಹಾಗೆ ವೇದಶಾಸ್ತ್ರ, ಮನಃಶಾಸ್ತ್ರ ವಿದ್ಯೆ, ಎಲ್ಲಾ ತರದ ವಿದ್ಯೆಗಳು ಇತ್ತು. ಯುದ್ಧ ಕಲೆ, ಸುಂದರವಾದ ಚಿತ್ರಗಳಿಂದ ಅಲ್ಲಿ ಅದನ್ನ ಎಕ್ಸ್ಪ್ಲೇನ್ ಮಾಡಿದ್ದಾರೆ. ನೋಡಕ್ ಸುಂದರವಾಗಿದೆ. ಯಾವಾಗಾದ್ರೂ ಸಾಧ್ಯ ಆದ್ರೆ ಟ್ರಾವೆಲ್ ಮಾಡಕ್ ಇಂಟ್ರೆಸ್ಟ್ ಇದ್ರೆ ಮಕ್ಕಳನ್ನ ಕರ್ಕೊಂಡೋಗಿ ನೋಡಿ. ಓಕೆ, ಇವಾಗ ಕತೆಗೆ ಬರೋಣ. ಒಂದು ಊರಲ್ಲಿ ಒಂದು ಗುರುಕುಲ ಇತ್ತಂತೆ, ದೊಡ್ಡ ಗುರುಕುಲ. ಈ ಗುರುಕುಲದ ವಿಶೇಷತೆ ಏನಂದ್ರೆ, ರಾಜರ ಮಕ್ಕಳಿಂದ ಹಿಡಿದು ಪ್ರಜೆಗಳ ಮಕ್ಕಳವರೆಗೂ, ಹಾಗೆ ಈ ಋಷಿ ಮುನಿಗಳ ಮಕ್ಕಳು, ಎಲ್ಲ ಮಕ್ಕಳು ಅಲ್ಲಿ ಗುರುಕುಲಕ್ಕೆ ಬರ್ತಿರ್ತಾರೆ. ಭೇದ ಭಾವ ಮಾಡದೆ ಒಂದು ಏಕೋಭಾವನೆಯಿಂದ, ಯೂನಿಫಾರ್ಮಿಟಿ ಅಂತ ಇವಾಗ ಏನು ಸ್ಕೂಲ್ಗಳಲ್ಲೂ ನೋಡ್ತೀವಿ, ಹಾಗೆ ಗುರುಕುಲದಲ್ಲಿ ಕೂಡ ಹೇಳ್ಕೊಡ್ತಿದ್ರಂತೆ ಅದೇ ಏಕೋಭಾವನೆಯಿಂದ ಎಲ್ಲಾ ಮಕ್ಕಳಿಗೂ. ಹಾಗೆ ಈ ಗುರುಕುಲದಲ್ಲಿ ಸುಮಾರು ಮಕ್ಕಳಿದ್ರಂತೆ. ಎಲ್ಲಾ ಮಕ್ಕಳುಗಳಿಗೂ ಬೇರೆ ಬೇರೆ ವಿದ್ಯೆಗಳನ್ನ ಕಲಿಸ್ಬಿಟ್ಟು ಪರೀಕ್ಷೆ ಎಲ್ಲ ಇಟ್ರಂತೆ. ಸೊ ಎಲ್ಲಾ ಪರೀಕ್ಷೆಗಳಲ್ಲೂ ಮಕ್ಕಳು ಉತ್ತೀರ್ಣ ಆದ್ರಂತೆ, ಚೆನ್ನಾಗಿ ಪಾಸ್ ಆದ್ರಂತೆ, ಒಳ್ಳೆ ಅಂಕಗಳು ತಗೊಂಡ್ರಂತೆ. ಹಾಗೆ ಗುರುಗಳು ಹೇಳಿದ್ರಂತೆ, ಆಯ್ತು ನೀವು ರಜೆ ತಗೊಳ್ಳಿ ಅಂತ. ಕೆಲವು ವರ್ಷಗಳಾಗಿತ್ತು ಗುರುಕುಲದಲ್ಲಿ ಹೋಗಿ. ಅವಾಗೆಲ್ಲ ಗುರುಕುಲಕ್ಕೆ ಹೋದ್ರೆ ಸುಮಾರು ವರ್ಷಗಳಾಗೋದು. ಇವಾಗೆಲ್ಲ ಫೋನ್ಸ್ ಇದೆ, ವಾಟ್ಸ್ಆಪ್ ಇದೆ, ಸ್ಕೈಪ್ ಇದೆ, ಝೂಮ್ ಇದೆ ಅಲ್ವಾ? ಆವಾಗ ಅದೆಲ್ಲ ಇದ್ದಿದ್ದಿಲ್ಲ. ಸೊ ಗುರುಕುಲದಲ್ಲಿ ಓದ್ಬಿಟ್ಟು ಸುಮಾರು ವರ್ಷಗಳ ನಂತರ ಅವ್ರು ಮನೆಗೆ ಹೋಗ್ಬೇಕು. ಎಲ್ರೂ ಪರೀಕ್ಷೆಯಲ್ಲಿ ಚೆನ್ನಾಗ್ ಮಾಡಿದ್ದೀರಾ, ಸರಿ ಮಕ್ಕಳ ನೀವು ನಿಮ್ಮ ನಿಮ್ಮ ಮನೆಗಳಿಗೆ ಹೋಗ್ ಬನ್ನಿ ಒಂದ್ಸರಿ ಅಂತ ಹೇಳಿದ್ರಂತೆ. ಸರಿ, ರಜೆ ಘೋಷಣೆ ಮಾಡಿದ್ರು ಗುರುಗಳು. ಎಲ್ಲಾ ಮಕ್ಕಳು ಹೋಗ್ಬೇಕಲ್ವಾ, ಪ್ಯಾಕ್ ಮಾಡ್ತಾ ಹೋದ್ರಂತೆ. ಅಲ್ಲಿ ಒಂದು 3 ಯುವಕರು ಬೇಗ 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 ಪ್ಯಾಕ್ ಮಾಡ್ಕೊಂಡು ಸರಿ ಮನೆ ಕಡೆ ಹೊರಡೋಣ ಅಂತ ಹೊರಟ್ರಂತೆ ಮನೆ ದಾರಿಗೆ. ಆ ಗುರುಕುಲದಿಂದ ಸ್ವಲ್ಪ ಮುಂದೆ ಹೋದ್ರಂತೆ. ಊಟ ಎಲ್ಲ ಮುಗಿಸ್ಕೊಂಡು ಗುರುಗಳ ಆಶೀರ್ವಾದ ತಗೊಂಡು ಹೊರಟ್ರಂತೆ. ದಾರಿಯಲ್ಲಿ ಹೋಗ್ತಾ ಹೋಗ್ತಾ 3 ಜನ ಅವ್ರವ್ರಲ್ಲಿ ಮಾತಾಡ್ತಾ ಇದ್ರಂತೆ. ಏನಪ್ಪಾ, ಒಬ್ನು ಹೇಳಿದ್ನಂತೆ, ನೋಡು ಗುರುಗಳು ಎಲ್ಲಾ ಪರೀಕ್ಷೆಗಳನ್ನ ಇಟ್ರು, ಎಷ್ಟೊಂದು ವಿದ್ಯೆಗಳು ನಮ್ಗೆಲ್ಲ ಕಲ್ಸ್ಕೊಟ್ರು, ಹಾಗೆ ಒಂದು ಹಲವಾರು ಒಂದು ಹತ್ತಾರು ಪರೀಕ್ಷೆಗಳನ್ನ ಬರ್ದ್ವಿ ನಾವು, ಈ ವರ್ಷ ಎಷ್ಟೊಂದು ಪರೀಕ್ಷೆಗಳು ಬರ್ದ್ವಿ, ಆದ್ರೆ ಈ ಧರ್ಮದ ಪರೀಕ್ಷೆನ ಇಡ್ಲಿಲ್ವಲ್ಲ, ಇದೆಲ್ಲ ಬೇಕಿತ್ತಾ? ಇದೆಲ್ಲ ಹೆಂಗಿದ್ರು ನಮಗ್ ಕಲ್ಸ್ಕೊಟ್ಟಿದ್ರು, ಇದೆಲ್ಲ ಬೇಕಿತ್ತಾ? ಮೇನ್ ನಾವು ಗುರುಕುಲದಲ್ಲಿ ಇದೀವಿ, ಧರ್ಮದ ಪರೀಕ್ಷೆ ಇಡ್ಬೇಕಿತ್ತಲ್ವಾ, ಅದೇ ಇಡ್ಲಿಲ್ಲ ಗುರುಗಳು ಅಂತ ಅನ್ಕೊಂತ ಅನ್ಕೊಂತ 3 ಜನನು ಅವ್ರವ್ರಲ್ಲಿ ಅವ್ರವ್ರಲ್ಲಿ ಮಾತಾಡ್ತಾ ಬರ್ತಾ ಇದ್ರಂತೆ. ಹಾಗೆ ನಡೀತಾ ನಡೀತಾ ಕಾಲ್ದಾರಿಯಲ್ಲಿ ಬರ್ತಾ ಇದ್ರಂತೆ ಅವ್ರ ಊರ್ ಕಡೆಗೆ. ಸಂಜೆ ಬೇರೆ ಆಗ್ತಾ ಇತ್ತು, ಇನ್ನೇನ್ ಸೂರ್ಯಾಸ್ತ ಆಗ್ಬೇಕು. ಅಲ್ಲಿ ಒಂದ್ ಸ್ವಲ್ಪ ಹೋಗ್ತಾ ಹೋಗ್ತಾ ಒಂದು ದೊಡ್ಡ ಮುಳ್ಳಿನ ಕಂಟೆ ಕಾಣಿಸ್ತಂತೆ. ಅವ್ರ ದಾರಿಯಲ್ಲಿ ಒಂದು ದೊಡ್ಡ ಮುಳ್ಳಿನ ರಾಶಿ, ಒಂದು ಮುಳ್ಳಿನ ಕಂತೆ ಸಿಕ್ತಂತೆ. ಆವಾಗ ಮೊದಲನೇ ಅವನ್ ಏನ್ ಮಾಡದ್ನಂತೆ, ಸರಿ ಮನೆಗ್ ಹೋಗ್ಬೇಕು, ಬೇಗ ಬೇಗ ಹೋಗ್ಬೇಕು ಅಂತ ಅವನ್ ಏನ್ ಮಾಡದ್ನಂತೆ, ಒಂದ್ ದೊಡ್ಡ ಲಾಂಗ್ ಜಂಪ್ ಹೊಡೆದ್ನಂತೆ. ಅದು ಮುಳ್ಳಿನ ಕಂತೆ ಮೇಲಿಂದ ಒಂದು ಜಂಪ್ ಮಾಡಿ ಹೆಗರು ಬಿಟ್ಟು ಆ ಕಡೆ ಸೇಫ್ ಆಗಿ ಹೋದ್ನಂತೆ. ವಾವ್, ನೋಡಿ. ಇನ್ನ ಎರಡನೇ ಅವನ್ ಏನ್ ಮಾಡದ್ನಂತೆ, ಇಷ್ಟು ದೊಡ್ಡ ಮುಳ್ಳಿನ ಕಂತೆ ಇದೆ, ನಟ್ರೆ ಗಿಟ್ರೆ ತಾಕಿದ್ರೆ ಕಷ್ಟ ಅಲ್ವಾ, ಅದಕ್ಕೆ ಅವನೇನ್ ಮಾಡದ್ನಂತೆ, ಸ್ವಲ್ಪ ಸೈಡ್ಗೆ ಹೋಗ್ಬಿಟ್ಟು ಆ ಕಾಲ್ದಾರಿ ಪಕ್ಕದಲ್ಲಿ ಆ ಪೊದೆ ಕಡೆಯಿಂದ ಹೋದ್ನಂತೆ. ನಿಧಾನಕ್ಕೆ ಅದೇನು ತಾಗಿಸ್ಕೊಳ್ದ ಹಾಗೆ ಹೋದ್ನಂತೆ. ಹೋಗ್ಬಿಟ್ಟು ಆ ಕಡೆ ರೀಚ್ ಆದ್ನಂತೆ. ಆ ಇನ್ನೊಬ್ಬ ಯುವಕ ನಿಂತಿದ್ನಂತೆ, ಇವನು ಹೋದ್ನಂತೆ ಎರಡನೇವನು. ಇನ್ನು ಮೂರನೇವನು ಸ್ವಲ್ಪ ಯೋಚನೆ ಮಾಡಿದ್ನಂತೆ. ಮಾಡ್ಬಿಟ್ಟು ಕಷ್ಟಪಟ್ಟು ಹೇಗೋ ಮಾಡಿ ತನ್ನ ಎಲ್ಲಾ ಶಕ್ತಿನ ಬಳಸ್ಬಿಟ್ಟು, ಯುಕ್ತಿ ಶಕ್ತಿ ಎಲ್ಲ ಬಳಸ್ಬಿಟ್ಟು ಆ ಮುಳ್ಳನ್ನ ತಾಕದೇ ಇರೋ ಹಾಗೆ ನಿಧಾನಕ್ಕೆ ಕೈಯಲ್ಲಿ ತಗೊಂಡು ಅದನ್ನ ಪಕ್ಕದಲ್ಲಿ ಆ ಪೊದೆಯಲ್ಲಿ ಯಾರು ಓಡಾಡ್ದಿರೋ ಜಾಗದಲ್ಲಿ ನಿಧಾನಕ್ಕೆ ಎತ್ತಿ ಹಾಕಿದ್ನಂತೆ. ಆಮೇಲೆ ಕೈಯೆಲ್ಲ ಝಾಡ್ಸ್ಕೊಂಡು ಇದ್ ನಿಂತ್ನಂತೆ. ಆವಾಗ ಅವ್ರಿಬ್ರು ಕೇಳ್ತಾ ಇದಾರೆ, ಲೋ ಏನು ಮಾಡ್ತಿದ್ಯಾ ನೀನು, ನಡಿ ಬೇಗ ಮನೆಗ್ ಹೊರಡೋಣ, ಕತ್ಲಾಗ್ತಿದೆ ಅಂತ. ಆವಾಗ ಆ ಇನ್ನೊಬ್ಬ ಯುವಕ ಹೇಳದ್ನಂತೆ ನಕ್ಬಿಟ್ಟು, ಹೌದು ಕಣ್ರೋ ಕತ್ಲಾಗ್ತಿದೆ, ಅದಕ್ಕೆ ಇದನ್ನ ಎತ್ತಿ ಆ ಕಡೆ ಹಾಕ್ತಾ ಇದ್ದೀನಿ ನೋಡು, ಕಾಲ್ ದಾರಿಯಲ್ಲಿದೆ, ಪಾಪ ಇವಾಗ ನಮ್ ಹಿಂದೆನೆ ಎಲ್ಲ ಬೇರೆ ಮಕ್ಳು ನಡ್ಕೊಂಡ್ ಬರ್ತಾರಲ್ವಾ, ನಮ್ ಸ್ನೇಹಿತರೆಲ್ಲ ಬರ್ತಾರೆ ಅಲ್ವಾ, ಯಾರಿಗಾದ್ರೂ ಅದು ಕತ್ಲಲ್ಲಿ ಕಾಣದೆ ಕಾಲ್ಗೆ ತಾಕಿದ್ರೆ ಮುಳ್ಳು ನಟ್ರೆ ಹೇಗಿರುತ್ತೆ ಅಲ್ವಾ, ಅದಕ್ಕೆ ಇದನ್ನ ಸ್ವಲ್ಪ ಆ ಕಡೆ ಹಾಕಿ ಬರ್ತಾ ಇದ್ದೀನಿ, ಇರೋ ಒಂದ್ ನಿಮಿಷ, ಅದೆಷ್ಟು ಸಮಯ ತಗೊಳುತ್ತೆ ಅಂತ ಹೇಳದ್ನಂತೆ ಆ ಮೂರನೇ ಯುವಕ. ಆವಾಗ ತಕ್ಷಣ ಆ ಪೊದೆ ಕಡೆಯಿಂದ ಚಪ್ಪಾಳೆ ಸೌಂಡ್ ಬಂತಂತೆ. ಹಾಗೆ ಎದ್ಬಿಟ್ಟು ಗುರುಗಳು ಬಂದ್ರಂತೆ ಎದುರುಗಡೆ.
ಇದೇನಪ್ಪಾ ಸರ್ಪ್ರೈಸು ಅಂತ ಬಂದ್ಬಿಟ್ಟು, ಮಗು ನೋಡು, ನೀನು ಮಾನವೀಯ ಮೌಲ್ಯಗಳನ್ನ ಇಟ್ಕೊಂಡು ನೀನು ಧರ್ಮದ ಪರೀಕ್ಷೆ ಕೂಡ ಪಾಸ್ ಮಾಡ್ಬಿಟ್ಟೆ, ಇಲ್ಲಿಗೆ ನಿನ್ ವಿದ್ಯಾಭ್ಯಾಸ ಮುಗೀತು, ನೀನ್ ಮನೆಗ್ ಹೋಗು, ನೀನ್ ಇವಾಗ ಗುರುಕುಲದಿಂದ ಜಗತ್ತಿಗೆ ಹೋಗಕ್ಕೆ ನೀನು ಸಿದ್ಧನಾಗಿದ್ಯಾ, ನೀನು ಆರಾಮಾಗಿ ನಿನ್ನ ಎಲ್ಲಾ ಮೌಲ್ಯಗಳನ್ನ ಇಟ್ಕೊಂಡು ಬದುಕನ್ನ ಸಾಗಿಸು ಅಂತ ಹೇಳಿ ಕಳ್ಸಿದ್ರಂತೆ ಗುರುಗಳು ಅವನ್ಗೆ. ಹಾಗೆ ಇನ್ನಿಬ್ರು ಯುವಕರಿಗೆ ಹೇಳಿದ್ರಂತೆ, ನಿಮ್ಮ ವಿದ್ಯಾಭ್ಯಾಸ ಇನ್ನ ಮುಗ್ದಿಲ್ಲ ಕಣ್ರೋ, ಇವಾಗಿನ ಕೊಟ್ಟಂತ ಧರ್ಮದ ಪರೀಕ್ಷೆಯಲ್ಲಿ ನೀವು ಫೇಲ್ ಆದ್ರಿ, ನೀವು ಕ್ಲಿಯರ್ ಮಾಡ್ಲಿಲ್ಲ, ಬನ್ನಿ ವಾಪಸ್ ಹೋಗೋಣ ಅಂತ ಅವರಿಬ್ರು ಕರ್ಕೊಂಡು ಗುರುಕುಲಕ್ಕೆ ಹೋದ್ರಂತೆ. ಇದು ಕತೆ. ಕಲಿಕೆ ಅನ್ನೋದು ನೆವರ್ ಎಂಡಿಂಗ್. ಏನೇ ಒಂದು ಚಿಕ್ಕ ಪುಟ್ಟ ಡೇ ಟು ಡೇ ಲರ್ನಿಂಗ್ ಅಂತ ಏನ್ ಹೇಳ್ತೀವಿ, ಪ್ರತಿಯೊಂದು ನಾವು ನಮ್ಮ ಮಕ್ಕಳಿಂದ ಕೂಡ ಕಲಿತಾ ಇರ್ತೀವಿ, ಪುಟ್ಟ ಪುಟ್ಟ ಮಕ್ಕಳಿಂದ ಕಲಿತಾ ಇರ್ತೀವಿ, ನಮ್ಮ ಅಕ್ಕಪಕ್ಕದವರಿಂದ ಕಲಿತಾ ಇರ್ತೀವಿ. ಕಲಿಕೆ ಅನ್ನೋದು ಜೀವನ ಪರ್ಯಂತ ನಡೀತಾ ಇರತ್ತೆ, ಟಿಲ್ we are alive. ನಾವು ದಿನ ಏನಾದ್ರೂ ಕಲಿತಾ ಇರ್ತೀವಿ. ಸ್ವಲ್ಪ ಗಮನ ಕೊಟ್ರೆ ಏನೋ ಒಂದು ಕಲ್ತಿರ್ತೀವಿ. ಏನೇ ಒಂದು ಕೆಟ್ಟದಾಗ್ಲಿ, ಒಂದು ಒಳ್ಳೆ ದಿನ ಇರ್ಲಿ, ಒಂದು ಕೆಟ್ಟ ದಿನ ಇರ್ಲಿ, ನಗುತ್ತಾ ಇರ್ಲಿ, ಅಳ್ತಾ ಇರ್ಲಿ, ಅದರಿಂದ ಏನೋ ಒಂದು ಲರ್ನಿಂಗ್ ಇದ್ದೇ ಇರುತ್ತೆ. ಸ್ವಲ್ಪ ಗಮನ ಕೊಟ್ರೆ ಆ ಕಲಿಕೆ ಕಡೆಗೆ ನಮ್ಗೊಂದು ಲರ್ನಿಂಗ್ ಸಿಗುತ್ತೆ, ಒಂದು ಗ್ರೋತ್ ಇರುತ್ತೆ. ಸಾಮಾನ್ಯ ಈ ಕಲಿಕೆ ಅಂದ್ರೆ ಏನ್ ಮಾಡ್ಬಿಟ್ಟಿದ್ದಾರೆ ಇವಾಗ, ಸ್ಕೂಲ್ಸು ಕಾಲೇಜಸ್ಸು ಮುಗೀತಪ್ಪ ಅಂದ್ರೆ ಎಜುಕೇಶನ್ ಮುಗೀತು ಅಂತ ಅನ್ಕೊಂಡಿದ್ದಾರೆ. ಏನೇನ್ ಸರ್ಟಿಫಿಕೇಟ್ಸ್ ಎಲ್ಲ ಬರುತ್ತೆ ನಮ್ಮ ಎಲ್ಲ ಗೋಡೆಗಳ ಮೇಲೆ ಹಾಕೋತೀವಿ. ಈ ಶಿಕ್ಷಣ ಅಥವಾ ಎಜುಕೇಶನ್ ಅನ್ನೋದು ಸ್ಕೂಲು ಕಾಲೇಜ್ಗಳಲ್ಲಿ ಎಲ್ಲ ಏನ್ ಕಲಿತೀವಿ ಅಲ್ಲಿವರೆಗೂ ಒಂದು ಲೆವೆಲ್ ಆಫ್ ಎಜುಕೇಶನ್ ಅಂತ ಹೇಳ್ತೀವಿ. ಒಂದು ಹಂತದಲ್ಲಿ ಒಂದು ಶಿಕ್ಷಣ ಇದೆ. ಅದ್ರ ನಂತರ ಬರೋದು ನಿಜವಾದ ಶಿಕ್ಷಣ. ಜೀವನ ಏನ್ ಕಲ್ಸ್ಕೊಡತ್ತಲ್ವಾ, ಜೀವನದಲ್ಲಿ ಏನ್ ಡೈಲಿ ಡೈಲಿ ನಾವು ಕಲಿತಿರ್ತೀವಲ್ವಾ, ಸಂಬಂಧಗಳಲ್ಲಿ ಏನೇ ನಾವು ಮಾಡೋ ಕೆಲಸಗಳಿಂದ, ನಾವು ಮಾಡೋ ಎಡವಟ್ಟುಗಳಿಂದ, ನಾವು ಮಾಡೋ ಮೆಸ್ಸು, ಏನೇನ್ ಎಲ್ಲದ್ರಲ್ಲೂ ನಾವೇನ್ ಕಲಿತಾ ಇರ್ತೀವಿ ಅದು ನಿಜವಾದ ಶಿಕ್ಷಣ. ಹಾಗೆ ಕಲಿಯಕ್ಕೆ ಯಾವತ್ತೂ ಬೇಸರ ಮಾಡ್ಕೋಬೇಡಿ. ಅದಕ್ಕೆ ಹಿರಿಯರು ಹೇಳಿದಾರೆ, ಯಾವುದೇ ವಿದ್ಯೆ ವೇಸ್ಟ್ ಅಲ್ಲ ಅಂತ. ಯಾವುದೇ ವಿದ್ಯೆ ಇರ್ಲಿ, ಸ್ವಿಮ್ಮಿಂಗ್ ಇರ್ಲಿ, ಡ್ರೈವಿಂಗ್ ಇರ್ಲಿ, ಪೇಂಟಿಂಗ್ ಇರ್ಲಿ, ಇನ್ನೊಂದಿರ್ಲಿ ಮತ್ತೊಂದಿರ್ಲಿ, ಎಂಥದೇ ವಿದ್ಯೆ ಇರ್ಲಿ, ಈವನ್ ಅಡಿಗೆ ಮಾಡೋದು ಕೂಡ ಆಗ್ಲಿ, ಯಾವುದೇ ವಿದ್ಯೆ ಇರ್ಲಿ, ಎಲ್ಲವೂ ಒಂದಲ್ಲ ಒಂದಿನ ಕೆಲ್ಸಕ್ಕೆ ಬರುತ್ತೆ. ಅಲ್ಲಿಗೆ ಈಗಿನ ಜಗತ್ತಲ್ಲಿ ಈ ಶಿಕ್ಷಣದ ಜೊತೆ, ಎಜುಕೇಶನ್ ಜೊತೆಗೆ ಮೌಲ್ಯಭರಿತ ಶಿಕ್ಷಣ ಅಂತ ಹೇಳ್ತೀವಿ, ವ್ಯಾಲ್ಯೂ ಎಜುಕೇಶನ್, ಅದನ್ನ ಸ್ವಲ್ಪ ಇಂಪ್ರೂವೈಸ್ ಮಾಡಿದ್ರೆ ಎಷ್ಟು ಸುಂದರವಾಗಿರುತ್ತೆ ಬದುಕು ಅಲ್ವಾ, ಮಕ್ಕಳಿಗೆ, ಮುಂದಿನ ಪೀಳಿಗೆಗಳಿಗೆ, ಕಮಿಂಗ್ ಜನರೇಷನ್ಸ್ಗೆ. ಯೋಚನೆ ಮಾಡಿ, ನೀವೇನಂತೀರಾ? ಒಪ್ತೀರಾ ಅದಕ್ಕೆ? ಕತೆ ನಿಮ್ಗೆ ಹೆಂಗ್ ಅನ್ಸ್ತು ಕಾಮೆಂಟ್ ಅಲ್ಲಿ ತಿಳಿಸಿ. ಕತೆ ಇಷ್ಟ ಆದಲ್ಲಿ ಗೊತ್ತಲ್ಲ ನಿಮ್ಗೆ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you for watching. ಮತ್ತೆ ಸಿಗೋಣ. Take care, stay happy, bye.